ಓಂ ಶ್ರೀ ಗುರುಭ್ಯೋ ನಮಃ. ನವದ್ವಾರಗಳಲ್ಲಿ ನವಗ್ರಹಗಳ ನಾಯಕತ್ವ. ದೇವತಾ ಗ್ರಹರೂಪೇಣ ದರ್ಶಯಂತಿ ಶುಭಾಶುಭಂ. ದೇವತೆಗಳೇ ಗ್ರಹಗಳ ರೂಪದಿಂದ ಪ್ರಕೃತಿಯಲ್ಲಿ ಶುಭ ಹಾಗೂ ಶುಭ ಫಲವನ್ನು ಪ್ರದರ್ಶಿಸುತ್ತಾರೆ. ಮಾನವಾದಿ ಇತರೆ ಪ್ರಾಣಿಗಳಲ್ಲಿ ದೈಹಿಕವಾಗಿ ರೋಗ ರುಜಿನಿ ಸುಖ ದುಃಖಗಳು ನವದ್ವಾರವನ್ನು ಆಶ್ರಯಿಸಿದೆ. ಅಂತಹ ನವದ್ವಾರಕ್ಕೂ ನವಗ್ರಹಗಳ ಆಧಿಪತ್ಯ ಕೊಡಬಹುದು ಅಂದರಂತೆ. ನೇತ್ರದ್ವಾರ ರವಿಚಂದ್ರರ ಆಧಿಪತ್ಯ. ಕಣ್ಣು ನೋಡುವ ಅಂಗವಾಗಿದೆ. ಮನಸ್ಸಿನ ಭಾವನೆಗಳು ಕಣ್ಣಿನಿಂದಲೇ ತಿಳಿಯುವುದು. ನಯನೋಹ ಚಂದ್ರಾದಿತ್ಯೌ ತಿಷ್ಟಂತಾಂ. ಬಲಗಣ್ಣಿಗೆ ಸೂರ್ಯ, ಎಡಗಣ್ಣಿಗೆ ಚಂದ್ರ ಎಂದು ರುದ್ರದ ನ್ಯಾಸದಲ್ಲಿ ಇದೆ. ಕಣ್ಣುಗಳು ಆತ್ಮ ಮನಸ್ಸುಗಳಿಗೆ ಧರ್ಮಬುದ್ಧಿ ತೋರುವ ಕನ್ನಡಿ ಎಂದು ಧರ್ಮಶಾಸ್ತ್ರ ಸಾರಿದೆ. ಆತ್ಮಕಾರಕ ಸೂರ್ಯ, ಮನಃಕಾರಕ ಚಂದ್ರ. ಸೂರ್ಯ ಆತ್ಮದ ಕಣ್ಣಾದರೆ ಚಂದ್ರ ಮನಸ್ಸಿನ ಕಣ್ಣು. ನವಗ್ರಹಗಳಲ್ಲಿ ಪ್ರಧಾನರಾದ ಸೂರ್ಯಚಂದ್ರರು ಜ್ಯೋತಿಷ್ಯಶಾಸ್ತ್ರದ ಕಣ್ಣೇ ಸರಿ. ಹಾಗಾಗಿ ಕಣ್ಣಿನ ರಂಧ್ರಕ್ಕೆ ರವಿಚಂದ್ರರೇ ಅಧಿಪತಿಗಳು. ಕಣ್ಣು ಕ್ಷೇಮದಿಂದ ಇರಬೇಕಾದರೆ ಸೂರ್ಯಚಂದ್ರರ ಒಲುಮೆ ಅಗತ್ಯ. ಕರ್ಣದ್ವಾರ ಬುಧ ಗುರುವಿನ ಅಧಿಪತ್ಯ. ಕಿವಿ ಶಬ್ದವನ್ನು ಗ್ರಹಿಸುವ ಅಂಗ. ಬಲಕಿವಿ ಜ್ಞಾನದ ಸಾರವನ್ನು ಮತ್ತು ಎಡಕಿವಿ ಬುದ್ಧಿವಾದವ ಆಲಿಸಬೇಕು. ತಪ್ಪಿಗೆ ಕ್ಷಮೆ ಕೇಳಿ ಗೌರವ ಸೂಚಿಸಲು ಕೈಯಿಂದ ಕಿವಿಗಳ ಸ್ಪರ್ಶವನ್ನು ಮಾಡುತ್ತಾರೆ. ಚಾಡಿ ಮಾತು ಕೇಳುವುದು ಮತ್ತು ಜ್ಞಾನವ ಆಲಿಸದೇ ಆಲಸ್ಯವ ಕಿಲಿ ಕಿವಿಯು ಮಾಡಿದರೆ ಹಿರಿಯರು ಕಿವಿಯ ಹಿಂಡುತ್ತಾರೆ. ಕಿವಿಯ ರಂಧ್ರಕ್ಕೆ ಬುದ್ಧಿ ಜ್ಞಾನ ಕಾರಕ ಗುರು ಬುಧರೇ ಅಧಿಪತಿಗಳು. ಚಾಡಿ ಮಾತು ಕೇಳದ ಬುದ್ಧಿ ಹಾಗೂ ಜ್ಞಾನದ ಮಾತನ್ನು ಆಲಿಸಲು ಗುರು ಬುಧರ ಒಲುಮೆ ಅಗತ್ಯ. ನಾಸಿಕದ್ವಾರ ಶನಿಗ್ರಹನ ಅಧಿಪತ್ಯ. ಮೂಗು ಎಲ್ಲ ರಂಧ್ರಗಳಿಗಿಂತ ಹೆಚ್ಚು ವಾಯು ಸಂಚರಿಸುವ ಹಾಗೂ ವಾಸನೆಯ ಗ್ರಹಿಸುವ ಅಂಗ. ಮೂಗಿನ ರಂಧ್ರಕ್ಕೆ ಶ್ವಾಸಕಾರಕ ಶನಿಯೇ ಅಧಿಪತಿ. ನಾವು ನಿರಂತರ ಮೂಗಿನಲ್ಲಿ ಉಸಿರಾಡಲು ಶನಿಯ ಒಲುಮೆ ಅಗತ್ಯ. ಆಹಾರದ್ವಾರ ರಾಹುಗ್ರಹನ ಅಧಿಪತ್ಯ. ಬಾಯಿ ಆಹಾರ ಸ್ವೀಕರಿಸುವ ಅಂಗ. ಸರ್ಪದ ಬಾಯಿಯಾದ ರಾಹುವೇ ನುಂಗುವ ಗುಣದವ. ಹಾಗಾಗಿ ಬಾಯಿಗೆ ರಾಹುವೇ ಅಧಿಪತಿ. ನಾವು ಆಹಾರ ಸ್ವೀಕರಿಸಲು ರಾಹುವಿನ ಒಲುಮೆ ಅಗತ್ಯ. ನಾಭಿದ್ವಾರ ಕುಜಗ್ರಹನ ಅಧಿಪತ್ಯ. ಹೊಕ್ಕಳು ತಾಯಿಗರ್ಭ ಸಂಬಂಧಕ್ಕೆ ಸಾಕ್ಷಿಯಾದ ಅಂಗ. ನಮ್ಮ ಒಡಹುಟ್ಟಿದವರು ತಾಯಿ ಹೊಕ್ಕಳಿನ ಬಂಧವನ್ನೇ ಹೊಂದಿರುವವರು. ಸಹೋದರ ಕಾರಕ ಕುಜನೇ ಹೊಕ್ಕಳಿನ ರಂಧ್ರಕ್ಕೆ ಅಧಿಪತಿ. ನಮ್ಮ ತಾಯಿ ಹಾಗೂ ಸಹೋದರರ ಬಾಂಧವ್ಯ ಚೆನ್ನಾಗಿರಬೇಕಾದರೆ ಕುಜನ ಒಲುಮೆ ಅಗತ್ಯ.
ಮೂತ್ರದ್ವಾರ ಜನನಾಂಗ ಶುಕ್ರಗ್ರಹನ ಅಧಿಪತ್ಯ. ಜನನಾಂಗ ಪ್ರಕೃತಿ ಪುರುಷರ ಸಮಾಗಮಾದಿ ಜೀವೋತ್ಪತ್ತಿಗೆ ಕಾರಣವಾದ ಅಂಗ. ಧಾತುಕಾರಕ ಹಾಗೂ ದಾಂಪತ್ಯ ಸುಖದ ಕಾರಕ ಶುಕ್ರನೇ ಅಧಿಪತಿ. ಸುಖ ದಾಂಪತ್ಯ ಸಂತತಿ ಪ್ರಾಪ್ತಿಗೆ ಹಾಗೂ ಮೂತ್ರ ಸಂಬಂಧಿ ಸೋಂಕು ಬರದಿರಲು ಶುಕ್ರಗ್ರಹನ ಒಲುಮೆ ಅಗತ್ಯ. ಗುದದ್ವಾರ ಕೇತು ಗ್ರಹನ ಅಧಿಪತ್ಯ. ಗುದದ್ವಾರ ತ್ಯಾಜ್ಯ ಹೊರಹಾಕುವ ಅಂಗ. ಮೋಕ್ಷಕಾರಕ ಕೇತು. ತಿಂದು ಜೀರ್ಣವಾದ ಕಲ್ಮಶ ಬಿಡುಗಡೆ ಕೇತುವಿನಿಂದ. ಹಾಗಾಗಿ ಗುದದ್ವಾರಕ್ಕೆ ಕೇತು ಅಧಿಪತಿ. ಮಲಬದ್ಧತೆ ಆಗದಿರಲು ಕೇತುಗ್ರಹನ ಒಲುಮೆ ಅಗತ್ಯ. ಈ ಒಂಬತ್ತು ಬಾಗಿಲುಳ್ಳ ಶರೀರವೆಂಬ ಅರಮನೆಯಲ್ಲಿ ಒಂಬತ್ತು ಗ್ರಹಗಳ ಪೈಕಿ ಒಬ್ಬೊಬ್ಬರು ಒಂದೊಂದು ಬಾಗಿಲಲ್ಲಿ ನಿಂತು ದುಃಖವೆಂಬ ಕಸ ಕಲ್ಮಶವನ್ನು ಹೊರಹಾಕಿ ಸುಖವೆಂಬ ಸಂಪತ್ತನ್ನು ತುಂಬಿದರೆ ಮಾತ್ರ ಅರಮನೆ ಸದೃಢವಾಗಿ, ಆನಂದಮಯವಾಗಿ, ಸುರಕ್ಷಿತವಾಗಿ ಇರಲು ಸಾಧ್ಯ. ಸರ್ವೇ ಜನೋ ಸುಖಿನೋ ಭವಂತು.